ಹಲೋ.
ಹಲೋ
ಹಾ
ಸರ್, ನಮಸ್ಕಾರ ಸರ್.
ಹಾ,
ಸರ್ ಏನಿಲ್ಲ, ಏನು ಸರ್ ಈಗ ನಮ್ಮ ದರ್ಶನ್ ಬಸ್ಸು ಏನು ಸಮಸ್ಯೆ?
ನನ್ನ ಯಾಕೆ ಕೇಳ್ತೀಯಲ್ಲ?
ನೀವು ಇರಲಿ ಹೇಳಿ ಬಾಸ್, ನೀವೇ ನನಗೆ ಬಾಸ್.
ಏಯ್, ನನ್ನ ಯಾಕೆ ಕೇಳ್ತೀಯೋ?
ಸಮಸ್ಯೆ ಹೆಂಗೆ ನೀವು ಎಲ್ಲ ಹೇಳ್ತೀರಾ ಬಾಸ್ ನೀವು?
ನಾನೆಲ್ಲ ಹೇಳ್ತೀನಲ್ಲೇ, ಕಾಲ್ ಮುರಿತೀನಿ.
ಸಮಸ್ಯೆಗೆ ಪರಿಹಾರ ಅದು ಏನಕ್ಕೆ ಸಮಸ್ಯೆ ಆಯ್ತು, ಏನೇನು ಏನು
ಏನೋ ಮಾಡಿರ್ತೀಯ ನೀನೇ ಕಿತಾಪತಿ.
ಇದು ಹೇಳಿ ಬಾಸ್ ನೀವು, ನೀವೆಲ್ಲ ಹೇಳ್ತೀರಾ.
ಏಯ್ ಕಿತಾಪತಿ, CM ಹೆಸರು ಇಟ್ಕೊಂಡಿದ್ಯಲ್ಲೋ ನಿಂದು ಫೋನ್ಗೆ?
CM ಏನಕ್ಕೆ boss?
CM Siddaramaiah ಅಂತ ಇಟ್ಕೊಂಡಿದ್ಯಾ ನಿನ್ ಫೋನ್ಗೆ ಕಾಲರ್ ಐಡಿ ನೀನು?
ಯಾರು ಯಾರು ನೀವು ಯಾರೇ ಆ್ಯಡ್ ಮಾಡಿರ್ತೀರ ಹೇಳಿ ಬಾಸ್. ಅವೆಲ್ಲ ಬಿಡಿ ಬಾಸ್, ಓಲೆ ಇದು ಏನು ಬಾಸ್ ಇದು ಸಮಸ್ಯೆ ಫಿಲಮ್ ಇಂಡಸ್ಟ್ರಿ ಹಿಂಗಾತಲ್ಲ?
ಪೊಲೀಸರ ಕಾಲು ಹಿಡಿದ ದರ್ಶನ್, ನನ್ನನ್ನು ಬಿಟ್ಟು ಬಿಡಿ ಪ್ಲೀಸ್ ಸಾರ್, ಪ್ಲೀಸ್ ಸಾರ್, ನನಗೊಂದು ಸಿಗರೇಟ್ ಕೊಡಿ ಸಾರ್ ಅಂತ ಕೇಳ್ಕೊಂಡಂತೆ.
ಹಾಂ
ಯಾಕೋ ನಿಮ್ ಬಾಸು?
ಇಲ್ಲ ಬಾಸು, ಕೇಳಿ ನೀವು ಅದಕ್ಕೆಲ್ಲ ಒಂದು ಉತ್ತರ ಕೊಡ್ತೀರಾ ಬಾಸ್ ನೀವು ಸತ್ಯ?
ನೀನು ನಿಮ್ ಬಾಸಲ್ಲೇನವನು? ಅರೇ ಲೇ, ನೀನ್ ಯಾರು?
ನಾವು ಬಾಸ್ ನಮ್ಮ ಭಾಷೆ ಅವರು ಮಾಡಿದ್ದು ನಮ್ಮ ಭಾಷೆ. ಬಟ್ ಏನ್ ಗೊತ್ತಾ ಬಾಸು, ನೀವೊಂದು ಅದಕ್ಕೊಂದು ಉತ್ತರ ಕೊಡ್ತೀರಾ ಸತ್ಯ?
ಎಂತ ಗತಿ ಬಂತಲೇ, ಎಂತ ಗತಿ ಬಂತ ನಿಮ್ ಬಾಸ್ಗೆ. ಏಯ್, ನಿಮ್ ಬಾಸ್ಗೆ ಸ್ವಲ್ಪ ಕಾಮನ್ ಸೆನ್ಸ್ ಇದೆಯೇನೋ?
ನಮೀಗ ಏನು ಬಂದಿಲ್ಲ.
ಕಂಡವ್ರನ್ನೆಲ್ಲ ಸೂಳೆಗುಟ್ಟಿದ ಸೂಳೆ ಮಗ ಅಂತ ಕರೆದ. ಅವನ ಅಭಿಮಾನಿಗಳೊಂದು 6,000 ಜನ ನನಗೆ ಹೆಣ್ಣ ನಿಂದನೆ ಮಾಡಿದ್ದಾರೆ ಅಂತದ್ದು ಒಬ್ಬ ಹೆಣ್ಣ ನಿಂದನೆ ಮಾಡ್ದ ಅಂತ ಕೊಲೆ ಮಾಡಿಸ್ತಾನಲ್ಲ ಅವನು.
ಯಾರು ಬಾಸು ಸಾರ್? ಸಾರ್ ತಪ್ಪು ಅವೆಲ್ಲ, ಇವೆ ಇದೆಲ್ಲ ತಪ್ಪು. ಯಾರು ಒಬ್ಬರೇ ಒಬ್ರು ಅಭಿಮಾನಿಗಳೇ ನಮ್ಮ ಭಾಷೆಗೆ ಹೆಣ್ಣು ಮಕ್ಳ ಬಗ್ಗೆ ಅಗೌರವವಾಗಿ ಮಾತಾಡಲ್ಲ.
ಇವಾಗ ತೋರ್ಸಿದ್ರೆ ನಿನ್ಗೆ 6,000 ಕಾಲ್ ಇವತ್ತು ಬಂದಿದೆ.
ನಿಮ್ ಬಗ್ಗೆ ಒಂದು ಗೌರವ ಇದೆ.
ಅಮ್ಮನ ಅಕ್ಕನ್ನೇ ಶುರು ಮಾಡಿದವರು.
ನಿಮ್ ಬಗ್ಗೆನಾ?
ಹೌದು.
ಚಾನ್ಸೇ ಇಲ್ಲ ಬಾಸ್, ಚಾನ್ಸೇ ಇಲ್ಲ.
ಏಯ್ ಏ ಲೂಸಾ ನಿನ್ಗೆ ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ್ಲೂ ನೋಡು ನೀನ್ ಎಂತ ಕ್ರಿಮಿನಲ್ ಅಂದ್ರೆ
ಸೂಪರ್, ನಾನು ಚಾನ್ಸೇ ಇಲ್ಲ. ಚಾಲೆಂಜ್ ಮಾಡ್ತೀನಿ, ಚಾಲೆಂಜ್ ಮಾಡ್ತೀನಿ. ನಿಮ್ ಕಾಲೇಜ್ ಕೊಡಿಬೇಕಾದ್ರೆ ನಿಮಗೆ ಚಾಲೆಂಜ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನಿಮ್ ಬಗ್ಗೆ ಒಂದೇ ಒಂದು ಕೆಟ್ಟ ಮಾತು ಏನು ಗೊತ್ತಾ, ಏನು ಗೊತ್ತಾ, ಏನು ಗೊತ್ತಾ, ಒಂದೇ ಒಂದು ಹೇಳಿ ಕೇಳ್ತಾರೆ, ನೀವು ಇರೋ ಸತ್ಯ ಹೇಳ್ತೀರಾ.
ನೀನ್ ಇವಾಗ ಇಲ್ಲ ಬಂಗಾರ, ನೀನ್ ಹೊಗಳ್ಬೇಡ, ನೀನ್ ಬೇಕಾದ್ರೆ ಬೈದ್ ಬಿಡು. ಆದ್ರೆ
ವಾಗ್ಲದೇ ಇಲ್ಲ ಬಸ್ ನಿಮ್ ಬಗ್ಗೆ ಏನು ನೀವೇ ಹೇಳ್ತೀರಾ. ಏಕವಚನ ಮಾತಾಡಿ ಬಹುವಚನ ಬೇಡ ಅಂತೀರಾ.
ಹಾ,
ನಾವು ಚಾಲೆಂಜ್ ಮಾಡ್ತೀವಿ, ನೀವು ಯಾವತ್ತೇ ಆಗಲಿ ಇರೋ ಸತ್ಯ ಹೇಳ್ತೀರಾ. ಯಾರು ಎಲ್ಲರ ಬಗ್ಗೆನೂ ಹೇಳ್ತೀರಾ, ಓಪನ್ ಆಗಿ ಹೇಳ್ತೀರಾ. ಸೂಪರ್.
ಇವಾಗ ನೋಡಪ್ಪ, ನೀನ್ ಇವಾಗ CM Siddaramaiah ಅಂತ ಹೆಸರು ಹಾಕೊಂಡಿದ್ಯಾ.
ನಾವ್ ಯಾಕೆ ಹಾಕೋಣ? ಯಾವನ ನಿಮ್ಮಂಗೆ ಈಗ ಕಾಲ್ ಮಾಡಿದ್ರು ಯಾರೋ ಸೇವ್ ಮಾಡಿರ್ತಾರೆ.
ತೆಗಿ ನೀನು, ತೆಗಿ ಅದನ್ನ ನೀನು. ಇಂಥ ಸುಳ್ಳು
ನಾನ್ ಹೆಂಗ್ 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 ಬಸ್ ಹೇಳಿ ಬಸ್ ಅಂತ ತೆಗಿತೀನಿ, ನನಗೆ ಅದು ಗೊತ್ತಿಲ್ಲ.
ಕಾಲರ್ ಐಡಿಗೆ ಯಾರ್ದು
ನಾನು ಸಿಮ್ ತಗೊಂಡಿದ್ದೀನಿ, ಫೋನ್ ಮಾಡ್ತಾ ಇದ್ದೀನಿ. ನನಗೆ ಅದು ಬೇಕು, ಅದೆಲ್ಲ ನಂಗೆ ಅಗೌರವ, ನಂಗೆ ಅವೆಲ್ಲ ಸರಿಯಾಗಲ್ಲ.
ಇವಾಗ ನೋಡಪ್ಪ,
ನಿಮ್ದೆಲ್ಲ ಒಂದು ಗೌರವ ಐತೆ, ಫೋನ್ ಮಾಡಿದ್ದೀನಿ.
ನನ್ ಗೌರವ ಬೇಡ, ನೀನು ಬಾರೋ ಹೋಗು ಅಂತೇಳು.
ಈಗ ನಡೀತಿರೋ ಫಿಲಮ್ ಇಂಡಸ್ಟ್ರಿ ಬಗ್ಗೆ ಅದೇನು ಸಮಸ್ಯೆ ಇದೆ ಕೇಳ್ತಿರೋ ಅಷ್ಟೇ.
ನೋಡ, ಬಾರೋ ಹೋಗು ಅಂತೇಳು. ಹೆಣ್ಣ ನಿಂದನೆ ಮಾಡಿದ್ರೆ ಮಾತ್ರ ಷಂಡ ಅಂತೀನಿ. ನೀನ್ ಏನಾದ್ರೂ ಬೈಯಿ, ಆದ್ರೆ ಒಂದ್ ಹೇಳ್ತೀನಿ, ಯಾಕೆ ಇವನಿಂತ ಕೆಲಸ ಮಾಡ್ದ ಹೇಳು?
ಸತ್ಯ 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 ಸತ್ಯ. ಇಲ್ಲ ಬಸ್ಸು, ಮಾಡಿಲ್ಲ ಬಸ್ಸು, ನಮ್ಮ ಬಾಸು ಮಾಡಿಲ್ಲ. ಸತ್ಯ ಹೇಳ್ತೀನಿ, ನೀವು ಲಾಸ್ಟ್ ಟೈಮ್ ಎಲ್ಲ ಬೈದಿದ್ದು ಸತ್ಯ, ಅದು ಒಪ್ಕೊಂತೀವಿ. ಬಟ್ ಏನೇನೋ ಯಾರು ಬೈದ್ರು ಅಂತ ಹೇಳಿ ಅಭಿಮಾನಿಗಳು ಬೈದ್ರು ಅಂತ ಒಪ್ಕೊಂಡೆ, ನೀವು ಬೈದಿದ್ದು ಸತ್ಯ. ಬಟ್ ಆದ್ರೂ ಈಗ ಹೇಳಿದ್ರಲ್ಲ ಬಸ್ಸು, ನಮ್ಮ ತಾಯಣ್ಣ ನಮ್ಮ ಬಾಸು ಒಲೆಗಡ್ಕಲ್ಲ ಬಾಸು, ಸತ್ಯ ಹೇಳ್ತೀನಿ ಬಾಸು.
ಅಲ್ವೋ?
ನೀವ್ ಹೆಂಗೆ ಸಮಾಜ ಸೇವೆ ಮಾಡ್ತಿದ್ದೀರಾ ಅದೇ ಟೈಪ್ ಬಾಸು ನಮ್ಮ ಬಾಸು. ಸತ್ಯ ಬಾಸು ಹೇಳ್ತೀನಿ.
ಅಯ್ಯೋ ಪಾಪ, ಎಷ್ಟು ಒಳ್ಳೆ ಹುಡುಗ ಕಣೋ ನೀನು, ಪಾಪ ಕಣೋ ಅಲ್ಲಿ ನೀನು. ಏ ಅಲ್ವೋ, ಹೊಡೆದಿಲ್ಲ. ಆದ್ರೆ ಇವಾಗ ನೋಡಪ್ಪ, ನೀನ್ ಇವಾಗ ನೀನೇ ಆಗಿದ್ರೆ ನಾನ್ ಹೇಳ, ನಿನ್ ಗುಣ ನೋಡ್ದೆ ಇವಾಗ, ನೀನೇ ಬಾಸ್ ಅಂತ ಇಟ್ಕೋ, ನೀನೇ ಬಾಸು, ನಿಮ್ಮ ಅಭಿಮಾನಿಗಳೆಲ್ಲ ಬಂದಿದ್ದಾರೆ, ಯಾರೋ ಒಬ್ಬ ಹುಡುಗನ್ನ ನೀವು ಹೊಡಿತಾ ಇದ್ರಿ, ಏನಕ್ಕೆ ಹೊಡಿತಾ ಇದ್ರಿ ಅಂದ್ರೆ ಅವನ ಒಂದ್ ಕೆಟ್ಟ ಕೆಲಸ ಮಾಡಿದಾನೆ, ಹೊಡಿಯೋ ರಭಸದಲ್ಲಿ ಅವ್ನ್ ಸತ್ತೋಗ್ಬಿಟ್ಟ ಅಂತ ಇಟ್ಕೋ.
ಸರಿ ಬಾಸ್, ಹೇಳಿ.
ಕೇಳಿದ್ದೀನಿ.
ಸರಿ ಬಾಸ್, ಸರಿ ಬಾಸ್, ಹೇಳಿ.
ಅವಾಗ ನೀನು ಜೀವನದಲ್ಲಿ 25 ವರ್ಷ ಹೀರೋ ಆಗಿದ್ಯಾ, ನೀನು ಏನ್ ಹೇಳ್ತೀಯ ಗೊತ್ತಾ ನೀನು ಹುಡುಗರಿಗೆ?
ಹಾಂ ಹಾಂ
ನೋಡ ಮಕ್ಕಳು, ನೀವು ಜೀವನದಲ್ಲಿ ಸುಖ ನೋಡಿಲ್ಲ, ಏರೋಪ್ಲೇನ್ ಅಲ್ಲೂ ಕೂತಿಲ್ಲ, ನೀವ್ ಯಾಕೆ ಏರೋಪ್ಲೇನ್ ಹತ್ತುತ್ತೀರಿ, ನೀವು ಹೋಗ್ಬಿಟ್ಟು ಎಲ್ಲ ಸೇಫ್ ಆಗ್ಬಿಡಿ, ನಾನು ಈ ಹತ್ಯೆ ನೀವೇ ಮಾಡಿರ್ಬೋದು, ಆದ್ರೆ ನನಗೋಸ್ಕರ ಮಾಡಿದಿರಿ, ನೀವೆಲ್ಲ ನಿಮ್ ನಿಮ್ ಊರ್ಗ್ ಹೋಗ್ಬಿಟ್ಟೋಗಿ, ನಾನು ಈ ಹತ್ಯೆನ ನನ್ ಮೇಲೆ ಹಾಕೋತೀನಿ, ನಾನ್ ಜೀವನದಲ್ಲಿ ಎಲ್ಲ ಸುಖ ನೋಡಿದೀನಿ, ಇನ್ನು ಸುಖ ನೋಡಕ್ ಏನು ಉಳಿದಿಲ್ಲ, ನಾನು ಈ ನೇರ ನನ್ ಮೇಲೆ ಹಾಕೋತೀನಿ ಅಂತ ಹೇಳ್ತಿದ್ಯಾ ಇಲ್ವಾ ಹೇಳು?
ಹಾಂ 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 ಓಕೆ. ಹ್ಞೂ ಬಸ್ ಒಂದು ಮಾತು ಹೇಳೋಣ ಬಸ್ಸು. ಏನಿಲ್ಲ ಬಸ್ಸು, ನ್ಯಾಯ ಅನ್ನೋ ಒಂದಿರುತ್ತೆ, ಕಾನೂನು ಎಲ್ಲರಿಗೂ ಒಂದೇ ಬಸ್ಸು.
ಹಾ, ಇಲ್ವೋ ಅವನು ಹೇಳು, ನೀನ್ ಹಂಗೆ, ನೀನ್ ಇವಾಗ ಯಾರೇ ಮಾಡಿದ್ರು
ತಪ್ಪು ತಪ್ಪು ಯಾರು ಮಾಡೋದು ತಪ್ಪೇ ಬಸ್ಸು. ಬಸ್ಸು ಇಷ್ಟದಾಗ ನೀವು ಹೇಳಿದ ಮಾತು ಕೇಳಿಲ್ಲ ಬಸ್ ನಾವು.
ನೀನ್ ಹೇಳೋದು ನಾನ್ ಹೇಳೋದು ಕೇಳು. ಇವಾಗ ಅವನು ಅವನ್ ಜಾಗದಲ್ಲಿ ನೀನಾಗಿದ್ರೆ ಎಲ್ಲಾರನ್ನೂ ಸೇಫ್ ಮಾಡ್ಬಿಟ್ಟು 17 ಜನ, 20 ಜನ, 30 ಜನನ ನಿನ್ ನಾನೇ ಮಾಡಿದ್ದು ಅಂತ ಒಪ್ಕೋತಿದ್ಯಾ ಇಲ್ವಾ?
ಆಯ್ತು ಬಸ್, ಹೇಳಿ ಹೇಳಿ ಬಸ್, ಆಯ್ತು. ಏನಕ್ಕೆ ಒಪ್ಕೋಣ ಬಸ್ಸು, ತಪ್ಪು ಮಾಡಿದ್ವಲ್ಲ ಬಸ್ಸು. ಬಸ್ಸು ಒಂದು ಮಾತು ಹೇಳ್ತೀನಿ ಕೇಳಿ ಬಸ್ಸು, ನೀವು ಇಷ್ಟದಾಗ ಹೇಳಿದ್ ನಾನು ಕೇಳಿದೆ, ಒಂದೇ ಮಾತು ಹೇಳ್ತೀನಿ ಕೇಳಿ ಬಸ್ಸು.
ಮಾಡಿದ್ಯಲ್ಲೋ. ಹಾ ಹಾ
ನಮ್ಮ ಬಾಸ್ ತಪ್ಪು ಮಾಡ್ದ ಬಸ್ಸು. ಯಾವತ್ತು ಹೆಣ್ಮಕ್ಳಿಗೆ ಗೌರವ ಕೊಡ್ತಾ ನೀವ್ ಹೆಂಗ್ ಕೊಡ್ತೀರ ಗೌರವ, ನಮ್ಮ ತಾಯಣ್ಣ ಅದಕ್ಕಿಂತ ಹೆಚ್ಚಾಗಿ ಕೊಡ್ತಾ ಗೌರವ ನಮ್ಮ ಬಾಸ್ ಹೆಣ್ಮಕ್ಳಿಗೆ. ನೀವು ತಪ್ಪು ತಿಳ್ಕೊಂಡಿರೋ ಬಾಸ್ ನಮ್ಮ ತಾಯಣ್ಣಗುವೆ. ನಮ್ಮ ಬಾಸ್ ನಾವು ಬೈತಾ ಇದ್ದೀರಾ ಒಪ್ಕೊಂತೀವಿ, ನಮ್ಮ ತಾಯಣ್ಣಗೂ ಒಳ್ಳೆ ಮನುಷ್ಯ ಬಾಸ್ ಅವರು. ಯಾವತ್ತು ಹೆಣ್ಮಕ್ಳ ಬಗ್ಗೆ ಅಗೌರವ ಮಾತಾಡಲ್ಲ.
ಓಕೆ, ಒಂದ್ ಕೆಲ್ಸ ಮಾಡು.
ನಮ್ಮ ಹಾಂ ಹಾಂ ಹೇಳಿ ಬಾಸ್.
ಅದೃಷ್ಟ ಲಕ್ಷ್ಮಿನ ಬೆತ್ತಲೆ ಮಾಡಿ ರೂಮ್ ಒಳಗ್ ಹಾಕೊಂಡ್ ಕೂತ್ಕೊಳ್ಸ್ಕೊತೀನಿ ಅಂದ್ರೆ ಅದು ತಪ್ಪಾ ಸರಿನಾ?
ಹಾಂ ಬಸ್ಸು ಅದು ಯಾವ್ದೋ ಒಂದು ರೀತಿ ಮಾತಾಡಿದ್ರು ಬಸ್ಸು, ಅದು ನಿಮಗೆ ಬೇಜಾರಾಯ್ತು, ನೀವು ಮಾತಾಡಿದ್ರಿ. ಲಾಸ್ಟ್ ಟೈಮು ಒಂದು 3-4 ತಿಂಗಳು 6 ತಿಂಗಳ ಹಿಂದೆ ನಾನು ಕೇಳಿಸ್ಕೊಂಡೆ.
ಸತ್ಯವಾಗ್ಲೂ ಹೇಳ್ತೀನಿ ಕೇಳಿ ಬಸ್ಸು, ನಮ್ಮ ಬಾಸು ದೇವ್ರಂತ ಮನುಷ್ಯ ಬಾಸು. ನಿಮಗೂ ಗೊತ್ತದು, ನಿಮ್ಮ ತಾಯಿನಿಗೂ ನಿಮ್ಮ ಮನ್ಸ್ಪೂರ್ವಕ್ಕೆ ನಿಂಗೆ ಗೊತ್ತು, ನಿಮಗೂ ಅದು.
ಆಯ್ತು.
ನೀವು ಅದನ್ನ ಯಾರ್ಯಾರೋ ಹಿಂಗೆ ಹಿಂಗೆ ಪ್ರಶ್ನೆ ಮಾಡೋದಕ್ಕೆ ಬೆಳ್ಸೋದಕ್ಕೆ ನೀವು ಅದನ್ನ ಅಗೌರವ ತಿಳ್ಕೊಂಡಿದ್ದೀರಾ, ನಿಮಗೂ ಗೊತ್ತದು. ಯಾಕೆಂದ್ರೆ ನೀವು ಫಸ್ಟಿಂದ ನಮ್ಮ ಡಿ ಬಾಸ್ ಬಗ್ಗೆ ಗೌರವ ಐತೆ ನಿಮಗೆ ನಮ್ಮ ಡಿ ಬಾಸ್ ಬಗ್ಗೆ ಗೌರವ ಐತೆ
ಓಕೆ, ನ್ಯೂಸ್ ರೀಡರ್ಸ್ಗೆಲ್ಲ ಇಲ್ಲಿ ನ್ಯೂಸ್ ರೀಡರ್ಸ್ಗೆಲ್ಲ
ಬಸ್. ಒಂದೇ ಮಾತು ಹೇಳಿ ಬಸ್ಸು, ನಂಗೇನು ಬಿಡಲಿಲ್ಲ. ನಿಮಗೆ ನಮ್ಮ ಬಾಸ್ ಬಗ್ಗೆ ಗೌರವ ಇಲ್ಲ ಬಸ್, ಹೇಳಿ ಬಸ್. ಅವ್ರು ಒಳ್ಳೆ ಕೆಲಸಕ್ಕೆ ಗೌರವ ಇಲ್ವಾ?
ನನಗೆ ಈ ಜಗತ್ತಲ್ಲಿ ಎಲ್ಲರಲ್ಲೂ ದೇವ್ರನ್ನ ಕಾಣ್ತೀನಿ ನಾನು, ಯಾರಿಗೂ ಕೆಟ್ಟ ಬಯಸೋದಿಲ್ಲ.
ಹಾ, ಸತ್ಯ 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 ಬಾಸ್, ಸತ್ಯ ಬಾಸ್.
ಆದ್ರೆ ನ್ಯೂಸ್ ರೀಡರ್ಸ್ಗೆ ಸುಳ್ಳೆ ಹುಟ್ಟಿದ ಸುಳ್ಳೆ ಮಕ್ಕಳು ಅಂತ ಯಾಕಂದ?
ಹಾ ಬಸ್ಸು, ಅದು ರೆಕಾರ್ಡ್ ಬಸ್ಸು ಅವ್ರದ್ದು, ಅವ್ರದ್ದಲ್ಲ ಬಸ್. ಚಾಲೆಂಜ್ ಮಾಡ್ತೀನಿ ಬಸ್, ಯಾರ್ಯಾರೋ ಆಗ್ತಾರಲ್ಲ ಮಾಡಿರ್ ಬಸ್ಸು, ಸತ್ಯ ಹೇಳ್ತೀನಿ.
ಅಯ್ಯೋ ಬಂಗಾರ, ಅವನ್ ಎಷ್ಟು ಅದೃಷ್ಟವಂತ ಕಣ ಲೇ ನಿಮ್ಮಂತ.
ಯಾಕೆಂದ್ರೆ ನಿಮಗೆ ಗೊತ್ತು ಬಸ್ ಅದು, ನಿಮಗೆ ಸತ್ಯ ಗೊತ್ತು ಅಲ್ಲಲ್ಲ, ನಿಮಗೆ ಸತ್ಯ ಸತ್ಯದೇ ಗೊತ್ತು ನಿಮಗೆ. ಯಾಕೆಂದ್ರೆ ನೀವೆಲ್ಲ ಜ್ಞಾನ ತಿಳ್ಕೊಂಡರು, ನೀವು ಯಾರ ಬಗ್ಗೆನೂ ಪರ ವಿರೋಧ ಇಲ್ಲ, ಸತ್ಯವಾಗಿ ಮಾತಾಡ್ತಿದ್ದೀರ, ಒಪ್ಕೊಂತೀವಿ. ಬಟ್ ಅದೇ ಗೊತ್ತಾ ಬಸ್ಸು, ಸತ್ಯವಾದ ನಿಮಗೆ ನಮ್ಮ ಬಾಸ್ ಬಗ್ಗೆ ಒಳ್ಳೆ ಅಭಿಮಾನ ಐತೆ, ಗೌರವ ಐತೆ. ಬಾಸು ಯಾವತ್ತು ಹೆಣ್ಮಕ್ಳ ಬಗ್ಗೆ ಯಾವತ್ತೇ ಆಗಲಿ ಒಂದೇ ಒಂದು ಕ್ಷಣ ಕೆಟ್ಟ ರೀತಿ ಮಾತಾಡಿಲ್ಲ, ಕೆಟ್ಟ ಒಂದೇ ಒಂದು ಅಗೌರವ ತೋರ್ಸಿಲ್ಲ ಬಸ್. ನಿಮಗೆ ಗೊತ್ತದು.
ಓಕೆ, ಹೆಂಡತಿನೂ ಹೊಡೆದಿಲ್ಲ ಅಲ್ಲೇನಾ?
ಯಾವ್ದೇದೋ ಒಂದು ಮಾತಿಗೆ ಯಾವ್ದೇದೋ ಒಂದು ನ್ಯೂಸ್ ತಿಳ್ಕೊಂಡು ಬಸ್ಸು ನೀವು ಮಾತಾಡಿದಿರ, ತಪ್ಪೈತೆ. ಬಟ್ ನಿಮಗೂ ಗೊತ್ತದು, ಮನ್ಸ್ಪೂರ್ವಕ ಹೇಳ್ತೀನಿ, ನಿಮ್ಮ ಮನ್ಸಿಗೆ ಕೆಡ್ತಲ್ಲ, ಸತ್ಯ ಹೇಳ್ತೀನಿ ಕೇಳ್ಕೊಳ್ಳಿ
ಓಕೆ, ನಿಮ್ಮ ತನ್ನ ಹೆಂಡತಿನ ಹೊಡೆದಿಲ್ವೇನೋ? ಹೆಂಡತಿ ಹೆಂಗಸಲ್ವೇನೋ?
ಬಸ್ಸು. ಚೆನ್ನಾಗಿಲ್ಲ ಬಸ್ ಅವರು,
ಹಾ,
ಚೆನ್ನಾಗಿಲ್ಲ ಬಸ್ ಅವರು,
ಓಕೆ, ಹೆಂಡತಿಗ್ ಮೋಸ ಮಾಡಿ ಇನ್ನೊಬ್ಬರ ಜೊತೆ ಸಹವಾಸ ಮಾಡೋದು ಒಳ್ಳೇದೇನಾ?
ಬಸ್ ಇಲ್ಲ ಬಸ್ಸು. ಬಸ್ಸು ಯಾರು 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 ಕಂಡಾರ ಬಸ್ಸು? ಇವತ್ತಿಗೆ ಆಧಾರ್ ಕಾರ್ಡಲ್ಲಿ ನಮ್ಮ ಬಾಸ್ ಮಿಸ್ಸಸ್ಸು ವಿಜಯಲಕ್ಷ್ಮಿ ಅಕ್ಕ, ನಮ್ಮ ಅಕ್ಕಿನ ಒಂದೇ, ಇನ್ಯಾರು ಇಲ್ಲ ಬಸ್ಸು.
ಮತ್ತೆ ಇವ್ರ ಜೊತೆ ಯಾಕಿದ್ದಿದ್ದು ಪಾಪ?
ಬಸ್ಸು ಯಾರು ಬಸ್ಸು ಮೀಡಿಯಾ ಹೇಳ್ತಾರೆ ಬಸ್ಸು, ನಿಮಗೂ ನಿಮ್ಮ ಬಗ್ಗೆನೂ ಹೇಳ್ತಾರೆ, ನಮ್ಮ ಬಗ್ಗೆನೂ ಹೇಳ್ತಾರೆ. ಬಟ್ ನಿಮಗೆ ಗೊತ್ತು ಅಗೌರವ ಹೆಂಗೆ ಗೌರವ ಹೆಂಗೆ ಅಂತ. ನೀವು ಓಪನ್ ಆಗಿ ಮಾತಾಡ್ತಿದ್ದೀರಾ, ಇವತ್ತಿನಲ್ಲ 15 ವರ್ಷದಿಂದ ಮಾಡ್ತಿದ್ದೀರಾ, ನಿಮಗೆ ನಮಗೆ ಗೊತ್ತದು.
ಓಕೆ, ಇವಾಗ ಹೋಗ್ಲಿ, ನಮ್ ಭಾರತೀಯ
ಏನಿಲ್ಲ ಬಸ್ಸು, ನೀವು ಒಂದೇ ಒಂದು ಲೈವ್ ಮಾಡಿ ಬಸ್ಸು, ಒಂದೇ ಒಂದು ಲೈವ್ ಮಾಡಿ. ಏನ್ ಗೊತ್ತಾ, ಇಡೀ ನ್ಯೂಸು ಸತ್ಯ ಸತ್ಯತೆ ಇಟ್ಕೊಂಡ್ ಮಾತಾಡ್ರಿ ಅಂತ ಹೇಳ್ರಿ ಬಸ್ಸು.
ಅಲ್ವೋ ಕೇಳ, ಇಲ್ಲಿ ಭಾರತೀಯ ಸಂವಿಧಾನ ಮೇಲೆ ನಂಬಿಕೆ ಇದೆಯಾ ನಿನ್ಗೆ?
ನೀವು ಹೇಳಿ ಬಸ್ಸು, ಹೇಳಿ ಬಸ್ಸು. ಸತ್ಯ ಸತ್ಯ ನಮ್ಮ ತಾಯಣಗಿದೆ ಬಸ್ಸು.
ಹಾಗಾದ್ರೆ ಬಿಟ್ಬಿಡು. ಆ ಸಂವಿಧಾನ ಏನ್ ಶಿಕ್ಷೆ ಹಾಕಿದ್ರು ಅದು ಸತ್ಯ, ಬಿಟ್ಬಿಡು.
ಓಕೆ, ಸತ್ಯ ಬಸ್ಸು. ಸಂವಿಧಾನ ಏನ್ ಶಿಕ್ಷೆ ಕೊಟ್ರು ಬಸ್ಸು, ಅದಕ್ಕೆ ನಾವು ಬದ್ಧ ಬಸ್ಸು.
ಹ್ಮ್, ಓಕೆ.
ಬಟ್ ಏನ್ ಗೊತ್ತಾ ಬಸ್ಸು, ಈ ಮೀಡಿಯಾ ಐತಲ್ಲ ಬಸ್ಸು, ಆ ಮೀಡಿಯಾ ಒಂದ್ ಚೂರೇ, ಒಂದೇ ಒಂದ್ ಚೂರು ಚೂರು, ಒಂದೇ ಒಂದ್ ಸ್ವಲ್ಪ ಸ್ವಲ್ಪ ನ್ಯಾಯ ಮಾತಾಡಕ್ ಹೇಳಿ ಬಸ್, ಸಾಕಷ್ಟೇ. ನಿಮ್ಮ ಮಾತು ಕೇಳ್ತಾರೆ, ನಮ್ಮ ಮಾತು ಕೇಳಲ್ಲ ಬಸ್ಸು. ನಿಮ್ಮ ಮಾತು ನಮ್ಮ ತಾಯಿನ ಕೇಳ್ತಾರೆ, ಇಡೀ ಕರ್ನಾಟಕ ಕೇಳುತ್ತೆ.
ನನ್ನ ಯಾರು? ಏ ಹೂ ಬಂಗಾರ, ನನ್ ಮಾತು ಯಾರ ಕೇಳ್ತಾರೆ ಲೇ?
ಇಲ್ಲ ನಿಮ್ ಬಸ್ಸು, ನೀವ್ ಹಂಗ ಅನ್ಕೊಂಡಿದ್ದೀರಾ ನಮ್ಮ ತಾಯಣ್ಣಗುವೆ ನಿಮ್ ಮಾತು ಯಾರು ಕೇಳ್ತಾರೆ ಅಂತ. ನಮ್ಮ ತಾಯಣ್ಣ ಕೇಳ್ತಾರೆ, ನೀವು ಒಂದೇ ಮಾತಾಡಿ, ಇಡೀ ಮೀಡಿಯಾ ನ್ಯಾಯ ಮಾತಾಡಕ್ ಹೇಳಿ ಅಷ್ಟೇ.
ನ್ಯಾಯ ಮಾತಾಡಿ ಕೇಳಿ. ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾವ್ರೆ, ಹೋಮ್ ಮಿನಿಸ್ಟ್ರಿ ಇನ್ವೆಸ್ಟಿಗೇಷನ್ ಮಾಡ್ತಾವ್ರೆ, ಅವ್ರು ಮಾಡ್ಕೊಳ್ಳಿ.
ಒಟ್ನಲ್ಲಿ ಒಂದ್ ಹೇಳ್ತೀನಲ್ಲಿ, ನೀನು
ಅದ್ರಾಗ ಏನ್ ನ್ಯಾಯ ಐತೆ ಅದ್ ಮಾತಾಡ್ಕೊಳ್ಳಿ ಬಸ್ಸು.
ತುಂಬಾ ಏ ನಿಂದ ಎಷ್ಟೊಳ್ಳೆಯವನ ನೀನು ಲೇ, ಪರಿಶುದ್ಧ ಭಕ್ತಿ ಕಣ ನಿಂದು ಲೇ, ನಿಂಗ್ ಗೊತ್ತಿಲ್ವೋ ಲೇ?
ಎಲ್ಲಾರು ಬಸ್ಸು ಏನ್ ಬಸ್ಸು ನೀವು ಬಸ್ಸು ನಿಮಗೂ ಗೊತ್ತದು ಅಲ್ಲ ಬಸ್ಸು. ಏನ್ ಗೊತ್ತಾ ಬಸ್ಸು, ನಿಮಗೆಲ್ಲ ಗೊತ್ತು, ನಿಮಗೆಲ್ಲ ಗೊತ್ತು ನ್ಯಾಯ ಹೆಂಗೆ ಅಂತ, ಯಾವ್ಯಾವ ಟೈಮಲ್ಲಿ ಹೆಂಗೆ ಮಾತಾಡ್ತಾರೆ ಅಂತ. ಏನ್ ಗೊತ್ತಾ ಬಸ್ಸು, ಅವ್ರೆಲ್ಲರೂ ಒಂದೇ ಒಂದ್ ಕ್ಷಣ ಎಲ್ಲ ಎಲ್ಲ ಬಿಟ್ಬಿಟ್ಟು ನ್ಯಾಯ ಮಾತಾಡ ಕೇಳಿ ಬಸ್ ಸಾಕು.
ಅಲ್ವೋ, ನೀನ್ ಇದೇ ಭಕ್ತಿ ಪ್ರೀತಿ ದೇವ್ರ ಬಗ್ಗೆ ತೋರಿಸಿದ್ರೆ ಇಷ್ಟೊತ್ತಿಗೆ ಪ್ರತ್ಯಕ್ಷ ಆಗ್ಬಿಡ್ತಿದ್ರು ದೇವ್ರು, ಅಂತ ಭಕ್ತಿ ನಿಂಗೆ. ಏ ನಿಜವಲ್ಲ, ನಾನಲ್ಲಪ್ಪ ನಾನ್.
ಬಸ್ಸು ನಂಗೆ ದೇವ್ರು, ನಮ್ ಡಿ ಬಾಸ್ ದೇವ್ರು, ನೀನು ನಮಗೆ ಡಿ ಬಾಸು, ನೀನು ನಮಗೆ ಬಾಸು ದೇವ್ರು, ಇಬ್ರು ಒಂದೇ. ಬಟ್ ಇಬ್ರು ತಪ್ಪು ಮಾಡೋದಂತ ಗೊತ್ತು ನನಗೆ, ಇಬ್ರು ನ್ಯಾಯ ಮಾತಾಡ್ತಿದಾರ. ಬಟ್ ಬಸ್ಸು ದೇವ್ರು ಇವ ಈ ನನ್ನ ಮಕ್ಳಿದಾರಲ್ಲ ಮೀಡಿಯಾ ಅವರು ಇವರು ಕಳ್ಳನ್ ಮಕ್ಳಿದಾರ ಬಸ್ಸು, ರಾಜಕೀಯ ಎಲ್ಲಾ ನನ್ನ ಮಕ್ಳು.
ಏ ಬೈಬೇಡ ಹಾಗೆ ನೋಡು, ಕೆಟ್ಟ ಮಾತುಗಳು ಬೈದ್ರೆ ನಾನ್ ನಿನ್ನ ಹತ್ರ
Sorry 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 boss, ನಾ ಕೆಟ್ಟ ಮಾಡಿಲ್ಲ, ಕೆಟ್ಟ ಮಾಡಿಲ್ಲ.
ಆಯ್ತು ಬಿಟ್ಬಿಡು. ಯಾರು ಯಾರ ಮಕ್ಳಲ್ಲಿ, ಅವ್ರವ್ರ ಅಪ್ಪನ ಮಕ್ಳೆಲ್ಲ.
ಸಾರಿ ಸಾರಿ ಬಾಸ್, ಸಾರಿ ಬಾಸ್, ತಪ್ಪಾಯ್ತು. ಬಟ್ ಬಸ್ಸು ನೋವಾಗಲ್ಲ ಬಾಸು, ನ್ಯಾಯ ಮಾತಾಡ್ಲಿ ಬಾಸು, ಬೇಜಾರಿಲ್ಲ
ಹೋಗೆ ರೇಣುಕಾ ಸ್ವಾಮಿ ಹೆಂಗೆ ಸತ್ತ ಹೇಳ.
ಬಾಸು. ಇನ್ನೊಂದ್ 2 ದಿವಸ ವೇಟ್ ಮಾಡಿ, 20ಕ್ಕೆ ಕೋರ್ಟ್ ಇದೆ, ಏನೋ ಒಂದು ಕೊಡ್ತಾರೆ ತೀರ್ಪು. ಅಲ್ಲಿವರೆಗೂ ಮುಚ್ಕೊಂಡು ಇರಕ್ಕಾಗ್ತಿಲ್ಲ ಬಸ್ಸು ಮೀಡಿಯಾಗೆ.
ಓಕೆ, ರೇಣುಕಾ ಸ್ವಾಮಿನ ಅವನ ಅಭಿಮಾನಿ ಅದ್ವಾ ಇಲ್ವಾ ಗೊತ್ತಿಲ್ಲ.
ಯಾರಿಗ್ ಗೊತ್ತು ಬಸ್ಸು? ನಿಮಗ್ ಗೊತ್ತಾ, ನನಗ್ ಗೊತ್ತಾ, ದೇವ್ರಿಗೆ ಗೊತ್ತಾ, ಯಾರಿಗ್ ಗೊತ್ತು ಬಸ್ಸು? ಸತ್ತನಿಗೆ ಗೊತ್ತಾ, ಸಾಯಿಸ್ತಾನಿಗೆ ಗೊತ್ತು. ಅರ್ಥ ಮಾಡ್ಕೊಳ್ಳಿ ಬಸ್ಸು, ಯಾರು ಯಾರಿಗೂ ಸಾಯ್ಸಕ್ ಹೋಗಲ್ಲ, ಅರ್ಥ ಮಾಡ್ಕೊಳ್ಳಿ ಬಸ್ಸು. ಸಾಯ್ಸಂಗಿದ್ರೆ ಇಷ್ಟೊಂದು ಟೈಪು ಎಲ್ಲ 15-20 ಜನ ಕರ್ಕೊಂಡ್ ಸಾಯಿಸ್ಬೇಕಾ ಬಸ್ ಅವನ್ನ? ಚಾಲೆಂಜ್ ಮಾಡಿ ಬಸ್ಸು ನೀವು, ನಿಮ್ಗೆಲ್ಲ ಗೊತ್ತು ಬಸ್ಸು, ನೀವೆಲ್ಲ ಅರ್ಧ ಅರ್ಧ ಇಂಥ ನನ್ನ ಮಕ್ಕಳನ್ನೆಲ್ಲ ನೋಡಿ ಎಲ್ಲ ಇದ್ ಮಾಡಿದ್ದೀರ ಬಸ್ಸು.
ಮತ್ತೆ ನನ್ ಮಕ್ಳು ಅಂತ ಇದೀಯ, ಹಂಗ ಅನ್ಬಾರ್ದಲ್ಲಿ.
ಸಾರಿ ಸಾರಿ ಸಾರಿ, ನಮ್ ತಾಯಿನಗೂ ಸಾರಿ. ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ ಬಸ್ಸು, ಇಂಥವ್ರೆಲ್ಲ ಸೇರ್ಕೊಂಡು ಜನಗಳು ಇವ ಸತ್ತ ಅವ ಸತ್ತ ಅವ ಸಾಯಿಸಿದ ಇವ ಸಾಯಿಸಿದ ಅಂತ ಹೇಳ್ತಾರ ಬಸ್, ತಪ್ಪಲ್ಲ ಬಸ್ಸು. ಸಾಕ್ಷಿನ ಒಂದಿರುತ್ತೆ, ಕೋರ್ಟ್ ಇದೆ, ಕಾನೂನು ಇದೆ, ಪೊಲೀಸ್ ಇದೆ, ಸರ್ಕಾರ ಇದೆ, ಎಲ್ಲ ಒಂದು ನೋಡ್ಕೊಂಡು ಇದ್ ಮಾಡುತ್ತಲ್ಲ ಬಸ್ಸು. ಹೇಳಿ ಬಸ್, ನೀವು ಓಪನ್ ಆಗಿ ಹೇಳಿ ಬಸ್, ಸಮಸ್ಯೆ ಇಲ್ಲ ಬಸ್. ಯಾಕಂದ್ರೆ ನಿಮ್ಮ ಮಾತಲ್ಲಿ ಒಂದು ಗೌರವ ಇದೆ, ಒಂದು ನ್ಯಾಯ ಇರುತ್ತೆ ಯಾವತ್ತೇ ಆಗಲಿ.
ಮೂಢ ಭಕ್ತಿ ಕಣ ನಿಂದು, ಹೋಗ್ಲಿ ಬಿಡಪ್ಪ, ನೀನ್ ಚೆನ್ನಾಗಿರು ಎಲ್ಲೋ ಒಂದ್ ಕಡೆ. ನಿಂದು ಮುಗ್ಧ ಭಕ್ತಿ ಕಣೋ ಲೇ, ನಿಂದು ಪ್ರೀತಿ ದೇವ್ರನ್ನ ಮಾತ್ರ.
ಏ ಬಸ್ಸು, ಮುಗ್ಧ ಭಕ್ತಿ ಇಲ್ಲ ಬಸ್ಸು, ನಾನು ಬಾಸ್ನು ಬಿಡಲ್ಲ, ನಿನ್ನೂ ಬಿಡಲ್ಲ.
ನನ್ನ ಬಿಡ್ಬೇಡಪ್ಪ, ನನ್ನ ಬಿಟ್ಬಿಡು.
ಯಾಕೆ ಗೊತ್ತಾ?
ಆದ್ರೆ ಅಲ್ಲೋ
ಗೌರವ ಗೌರವ ಗೌರವನೇ ಬಸ್ಸು, ದೇವ್ರ ದೇವ್ರೇ. ಅಲ್ಲಲ್ಲ, ಓಪನ್ ಹೇಳ್ತೀನಿ ಬಸ್ಸು, ದೇವ್ರ ದೇವ್ರೇ, ಗೌರವ ಗೌರವ ಎಲ್ಲರಿಗೂ ಕೊಟ್ಟೆ ಕೊಡ್ತೀವಿ, ನಿನಗೂ ಪ್ರಾಣ ಕೊಡ್ತೀವಿ, ನಮ್ಮ ಬಾಸ್ ಡಿ ಬಾಸಿಗೂ ಪ್ರಾಣ ಕೊಡ್ತೀವಿ.
ನಿನ್ ದೇವ್ರನ್ನೇ ಇಷ್ಟ ಇಷ್ಟ ಪಡೋಲೇ, ಇವ್ರನ್ನೆಲ್ಲ ಬಿಟ್ಟಾಕ.
ಏನ್ ಗೊತ್ತಾ, ನ್ಯಾಯ ನ್ಯಾಯನೇ. ನಂಗೆ ಏನ್ ಗೊತ್ತಾ, ಸತ್ಯ ಸತ್ಯತೆ ಇಟ್ಕೊಂಡ್ ಮಾತಾಡ್ಲಿ ಮೀಡಿಯಾ. ಯಾಕೆಂದ್ರೆ ಅಜ್ಞಾನಿಗಳಿಗೆ ಜನಗಳಿಗೆ ಪಾಪ ವಿಷಯ ಗೊತ್ತಾಗಲ್ಲ. ಮೀಡಿಯಾ ನೋಡ್ತಿರ್ತಾರೆ, ಟಿವಿ ನೋಡ್ತಿರ್ತಾರೆ, ಸಂಜೆ ಕುತ್ಕೊಂಡು ಮೀಡಿಯಾ ನೋಡ್ತಾರೆ, ಬರೇ ವಾರದಿಂದ ಹಾಕೊಂಡು ಜಡಿತವ್ರೆ.
ಏ ನಿನ್ಗೆ ದೇವ್ರಲ್ಲಿ ನಂಬಿಕೆ ಇದೆನಾ? ದೇವ್ರಲ್ಲಿ ನಂಬಿಕೆ ಇದೆನಾ?
ನಮ್ಮ ತಾಯಣ ಇದೆ ಬಾಸ್,
ಓಕೆ, ಹಾಗಾದ್ರೆ ಒಂದು ಕೇಳು.
ಹೇಳಿ ಬಾಸ್.
ಸುಳ್ಳು ಹೇಳುವ ಮೀಡಿಯಾ ಸತ್ತು ಹೋಗುತ್ತದೆ, ಸತ್ಯ ಹೇಳುವ ಮೀಡಿಯಾ ಬದುಕಿ ಬಾಳುತ್ತದೆ. ಇಷ್ಟು ತಿಳ್ಕೊತ.
ಬದುಕಿ ಬಾಳುತ್ತದೆ ಸತ್ಯ ಬಾಸ್, ನಮ್ಮ ತಾಯಣ ಸತ್ಯ ಬಾಸ್.
ಓಕೆ ಓಕೆ ಬಂಗಾರ, ಅದು ಸುಳ್ಳು ಆಗಿರ್ಬೇಕಷ್ಟೇ.
ನೀವು ಹೇಳಿ ಸತ್ಯ ಬಾಸ್.
ಸುಟ್ಟು ಸತ್ಯ ಹೇಳೋರ್ಗೆ ಯಾಕೆ ಕೆಟ್ಟದಾಗುತ್ತೆ?
ಬಸ್ ಇಲ್ಲ, ಸುಳ್ಳಾಗುತ್ತೆ.
ಅದು ಸುಳ್ಳು.
ಸುಳ್ಳಾದ್ರೆ ನಮ್ಮ ತಾಯಣ ಖುಷಿ ಬಸ್ಸು. ಇನ್ನೊಂದು, ನಮ್ಮ ಭಾಷೆ ತಪ್ಪು ಮಾಡಿದ್ರೆ ಕಾನೂನು ಒಂದಿದೆ ಬಾಸು, ಶಿಕ್ಷೆ ಅನುಭವಿಸ್ಲಿ ಬಿಡಿ ಬಾಸು, ಸಮಸ್ಯೆ ಇಲ್ಲ.
ಹೌದಾ? ಅಷ್ಟೇ ಸಾಕ್ ಬಿಡ. ನಿನ್ನ
ಅಲ್ಲ ಅಲ್ಲ, ನಮ್ಮ ಬಾಸ್ ತಪ್ಪು ಮಾಡಿ ಶಿಕ್ಷೆ ಅನುಭವಿಸ್ತಾರೆ. ನಮ್ಮ ಬಾಸ್ ನಮ್ಮ ತಾಯಣ್ಣಗ ಮನ್ಸಲ್ಲಿ, ನನ್ನ ಮನ್ಸಲ್ಲಿದೆ, ಯಾವ್ದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ. ನೀವ್ ಹೆಂಗೆ ನಮ್ಮ ಬಾಸು ಹಂಗೆ, ಇಬ್ರು ಒಂದೇ. ಓಪನ್ ಆಗಿ ಹೇಳ್ತೀನಿ, ಚಾಲೆಂಜ್ ಮಾಡ್ತೀನಿ, ಇಬ್ರು ತಪ್ಪು ಮಾಡಲ್ಲ. ಯಾಕೆಂದ್ರೆ ಇಬ್ರು ಸಮಾಜಕ್ಕೋಸ್ಕರ ಬದುಕ್ತಿರೋದು. ಓಪನ್ ಆಗಿ ಹೇಳ್ತೀನಿ, ಇಬ್ರು ಯಾರು ಯಾರು ಏನು ಇಬ್ರು ಸ್ವಾರ್ಥಕ್ಕೆ ಬದುಕ್ತಿಲ್ಲ ನೀವಿಬ್ರುವೆ. ಓಪನ್ ಆಗಿ ಸತ್ಯನ ಸುಳ್ಳು ಸುಳ್ಳು ಹೇಳಿ.
ನಿಮ್ ಭಾವನೆಗಳಲ್ಲಿ ಹಂಗೆ ಮನುಷ್ಯರನ್ನ ಇಷ್ಟಪಡ್ಬೇಡು, ದೇವ್ರನ್ನ ಮಾತ್ರ ಇಷ್ಟಪಡು.
ಇಲ್ಲ ಬಾಸು, ಯಾವ ದೇವ್ರು ನೋಡಿಲ್ಲ ನಾವು. ನಾನ್ ನೋಡಿರೋದು ನಮ್ ಡಿ ಬಾಸು, ನೀನೊಬ್ಬ ಅಷ್ಟೇ, ಇಬ್ರನ್ನೇ ನೋಡಿರೋದು ನಾವು.
ನನ್ನ ಯಾಕೋ ಸೇರ್ಸ್ಕೊತೀನಿ ನಾನ್ ತುಂಬಾ.
ನಿಮ್ಮನ್ನ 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 ಅಂತಿದ್ದೆ, ಯಾಕೆ ಗೊತ್ತಾ? ನೀವೇ ಹೇಳ್ತೀರಾ ನನಗೆ ಬಹುವಚನ ಇಷ್ಟ ಇಲ್ಲ ಅಂತ, ಅದಕ್ಕೋಸ್ಕರ ಬಸ್ ತಪ್ಪು ತಿಳ್ಕೊಬೇಡಿ. ನಾನು ನಿಮ್ಮನ್ನ ಸಖತ್ ಆದರ್ಶ ಪಡೆದಿದ್ದೀನಿ.
ನೀನ್ ಬೈ, ನನಗೇನು ಡಿಫ್ರೆನ್ಸ್ ಆಗಲ್ಲ, ನೀನ್ ಬೈ.
ನನಗೇನ್ ಗೊತ್ತಾ ಗೊತ್ತು, ತಪ್ಪಾದ್ರೆ ತಪ್ಪೆ, ಯಾರು ತಪ್ಪು ಮಾಡೋ ತಪ್ಪೆ, ಬಟ್ ಸುಮ್ ಸುಮ್ಮನೆ ಹೇಳ್ಬಾರ್ದು ಬಸ್ ಯಾರು.
ನನ್ ಪಾಪ ಕಣಲ್ಲಿ, ನಿಮ್ ತಂದೆ ತಾಯಿ ಕಾಲ್ ಮುಟ್ಟಿ ಇನ್ ಮುಂದೆ ಆದ್ರೂ ತಂದೆ ತಾಯಿಗೋಸ್ಕರ ಬದುಕು.
ಇಲ್ಲ ಬಸ್ಸು, ಅವ್ರಿಗೋಸ್ಕರ ಪಾಪ ಎಲ್ಲರೂ ಜೀವನ ಕೊಟ್ಟಿದ್ದೀನಿ. ನನಗೂ ಮದ್ವೆ ಐತೆ ಬಸ್ಸು, ಮಕ್ಳಿದಾವೆ, ಮಗಳಿದಾವೆ. ನನಗೇನ್ ಗೊತ್ತಾ ಬಸ್ಸು, ತಪ್ಪು ಮಾಡಿದ್ರೆ ತಪ್ಪು. ನೀವ್ ಹೆಂಗ್ ಹೇಳ್ತೀರಿ ಹೇಳಿ? ಅವ್ನ ಯಾಕಂದ್ರೆ ಯಾರು ತಪ್ಪು ಮಾಡೋ ತಪ್ಪೇ ಅಂತೀರ, ಬೇರೆದಾಗಿ ಹೇಳ್ತೀರ.
ಮತ್ತೆ ನೋಡು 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 ನೋಡು, ಇವಾಗ ಕೆಟ್ಟ ಪದ ಬಳಸ್ದೆ ಇನ್ ಷಂಡ ಅನ್ಬೇಕಂತ.
ಸಾರಿ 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 ಬಸ್ಸು. ಏನ್ ಗೊತ್ತಾ ಬಸ್ಸು, ಒಂದು ಹಳ್ಳಿ ಕಡೆ ಮಾತು, ತಪ್ಪು ತಿಳ್ಕೊಬೇಡಿ. ನಾನು ಯಾವತ್ತು ಯಾರನ್ನೂ ಬೈಯಲ್ಲ, ಆದ್ರೆ ಯಾರಿಗೂ ಅಗೌರವ ಕೊಡಲ್ಲ ನಾನು ಯಾವತ್ತೂ. ನಾನು ಡಿ ಬಾಸ್ನ ತಾಯಣ ದೇವ್ರ ಅಂತ ನಂಬಿದ್ದೀನಿ, ನಿಮ್ಮನ್ನು ಅಷ್ಟೇ ಅದೇ ಅದೇ ಗೌರವದ ನಂಬಿದ್ದೀನಿ. ಬಟ್ ಏನ್ ಗೊತ್ತಾ ಬಸ್ಸು, ತಪ್ಪು ಮಾಡಿ ತಪ್ಪೇ ಬಸ್ಸು, ಸತ್ಯ ಹೇಳ್ತೀನಿ, ತಪ್ಪು ಮಾಡಿ ತಪ್ಪೆ. ಯಾವುದೇ ಕಾರಣಕ್ಕೂ ನಾವು ವಹಿಸ್ಕೊಳೋ ಸೀನೇ ಇಲ್ಲ. ಬಟ್ ಆದ್ರೆ ಬಸ್ಸು ಸುಮ್ ಸುಮ್ಮನೆ ಹೇಳ್ಬಾರ್ದು ಬಸ್ಸು, ಅಲ್ವಾ boss?
ಆಯ್ತಪ್ಪ.
Okay boss, thank you.